ಇಲ್ಲ ಬೇಡ ಸರ್.
ಏ ಸರ್ ಮಾತಾಡ್ಬೇಕು ನೀವು. ಏ ಸುಮ್ಮನೆ ಸರ್ ನೀವು. ಸರ್ ತಮ್ಮ ಹೆಸರು?
ಶಿವರಾಮ್.
ಶಿವರಾಮ್ ಸರ್, ಏನ್ ಮಾಡ್ತಾ ಇದ್ದೀರಾ?
ಡ್ರೈವರ್.
ಡ್ರೈವರಾ?
ಹಾಂ,
ಓಕೆ. ನಿಮ್ ಪ್ರಕಾರ ಸರ್ ಪ್ರಪಂಚದಲ್ಲಿ ಜಾಸ್ತಿ ಸುಳ್ಳು ಹೇಳೋದು ಯಾರು, ಹೆಣ್ಣು ಮಕ್ಕಳ ಗಂಡು ಮಕ್ಕಳ?
ಗೊತ್ತಿಲ್ಲ ಸರ್.
ಅಲ್ಲ, ಜಾಸ್ತಿ ಸುಳ್ಳು ಹೇಳೋದು ಯಾರು? ಪಾಪ ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದು ಮದುವೆ ಆಗಿ ಮಕ್ಕಳಾಗಿ ನೀವು.
ಗೊತ್ತಿಲ್ಲ ಸರ್.
ಅಲ್ಲ, ನಿಮ್ ಪ್ರಕಾರ ಯಾರು ಹೇಳ್ಬೋದು ಜಾಸ್ತಿ ಸುಳ್ಳು?
ಹಾಂ, ಗಂಡಸ್ರು ಹೇಳೋದು.
ಯಾರು ಹೇಳ್ತಾರೆ? ಗಂಡಸ್ರ?
ಹಾಂ, ಇಲ್ಲ, ಗಂಡಸ್ರು ಹೇಳ್ತಾರ ಸರ್.
ಹೆಣ್ಮಕ್ಳಲ್ವಾ? ಇರೋಣ ಇರೋಣ. ಹೌದಾ?
ಓ ಓ,
ಜಾಸ್ತಿ ನೀವ್ ಹೇಳೋದು ಹಂಗಾರೆ. ನಿಮ್ಮ ಮನೆಯೊಳಗಡೆ ಇವರು ಅಕ್ಕ ಅವ್ರು ಏನು ಹೇಳಲ್ಲ ಸುಳ್ಳು ಜಾಸ್ತಿ?
ಇಲ್ಲ, ಕಮ್ಮಿ ಅವರು.
ನೀವೇ ಜಾಸ್ತಿ.
ಹಾಂ, ನಾವೇ ಸರ್.
ಏನಕ್ಕೆ ನೀವೇ ಸುಳ್ಳು ಹೇಳ್ತೀರ ಜಾಸ್ತಿ?
ನಾವು ಹೊರಗಡೆ ಹೋಗ್ಬಿಡ್ತೀರಲ್ಲ ಅದಕ್ಕೆ
ಓಹ್, ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಡೋದಾ? ಅಕ್ಕ ಹೋಗ್ಬಿಡ ಅಂತಾರೆ ಹೊರಗಡೆ, ಅವಾಗ ಏನೋ ಹೇಳ್ಬಿಟ್ಟು ಹೋಗ್ತೀರಾ ಸುಳ್ಳು?
ಏನೋ ಒಂದು ಸುಳ್ಳು ಹೇಳ್ಬಿಟ್ಟು ಹೋಗೋದು.
ಏನೋ ಕ್ರಿಕೆಟ್ ಮ್ಯಾಚ್ ಐತಂತನಾ? ಏನ್ ಹೇಳ್ತೀರಿ?
ಯಾವ ಯಾವ TV ಇದೆ ಇದು?
ಇದು ನ್ಯೂಸ್ ಒನ್ ಕರ್ನಾಟಕ ಅಂತ, ಕೇಬಲ್ ಆಮೇಲೆ ಯೂಟ್ಯೂಬಲ್ಲೂ ಬರುತ್ತೆ.
ಹಾಂ ಹಾಂ, ಹ್ಞೂ ಸರ್.
ಓಕೆ, ಹಂಗಾರೆ ಜಾಸ್ತಿ ಹೇಳೋದು ಗಂಡ್ಮಕ್ಳು, ಹೆಣ್ಮಕ್ಳು ಹೇಳಲ್ಲ.
ಇಲ್ಲ, ಹೇಳಲ್ಲ ಸರ್.
ನೀವ್ ಹೇಳೋದು ಜಾಸ್ತಿ.
ಹಾಂ, ಹೇಳೋದು.
ಏನೇನು ಸುಳ್ಳು ಹೇಳಿದ್ರಿ? ಇನ್ನೋರ್ಗೆ ಎಷ್ಟು ಸುಳ್ಳು ಹೇಳಿರ್ಬೋದು ನೀವು?
ದಿನಕ್ಕೊಂದು ನಾಲ್ಕೈದು ಹೇಳ್ತೀನಿ.
ಹೌದಾ? ಮನೆಯೊಳಗೆ ನೋಡಿದ್ರೆ ಏನಾಗ್ಬೋದು ನಿಮ್ದು? 5 ಸುಳ್ಳು ನಿಂತೋಗ್ಬಿಡ್ತವೆ. Thank you thank you thank you.
ಆಯಿತು ಸರ್.
ಖುಷಿ ಆಯ್ತು ನಿಜ ಹೇಳಿದ್ರಲ್ಲ. ಇಲ್ಲೇ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಹಲೋ, ನಮಸ್ಕಾರ.
ಹಾಯ್.
ನಿಮ್ಮ ಹೆಸರೇನು?
ಪರ್ವಿನ್. ಪರ್ವಿನ್.
ಪರ್ವೀನ್. ಓಕೆ, ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ ಆಯ್ತಾ? ಜಾಸ್ತಿ ಈ ಕಡೆ ಈ ಕಡೆ ತಿರುಗಿ. ಏ ಪ್ಲೀಸ್ ಪ್ಲೀಸ್, ಒಂದೇ ಸೆಕೆಂಡ್ ಅಷ್ಟೇ, ಜಸ್ಟ್ ಕಾಮಿಡಿ ಕಾಮಿಡಿ ಇದೆ, ಎಂಟರ್ಟೈನ್ ಅಷ್ಟೇ. ಓಕೆ, ಹೇಳಿ ಹೇಳಿ. ಇಲ್ಲ ನೋಡಿ, ಈ ಕಡೆ ಈ ಕಡೆ ಈ ಕಡೆ ತಿರುಗಿ. ಏ ನೀವು ಮಾತಾಡ್ರಿ ಫಸ್ಟು.
ಹೇಳಿ ಹೇಳಿ.
ಹಾಂ ಓಕೆ, ಈ ಕಡೆ ತಿರುಗ್ರಿ.
ಇಲ್ಲ, ನಾನು
ರೇ ಒಂದು ನಿಮಿಷ ಪ್ಲೀಸ್, ಜಸ್ಟ್ ಒಂದು ಕ್ವಶನ್ ಅಷ್ಟೇ, ಸ್ಮಾಲ್ ಕ್ವಶನ್.
ಏನ್ ಕ್ವಶನ್ ಕೇಳ್ತೀರ ಹೇಳಿ ನೀವು.
ಈ ಕಡೆ ತಿರುಗಿ. ಹಾಂ ಓಕೆ. ಸೊ ಏನು ಮಾಡ್ತಾ ಇರೋದು ನೀವು?
ನಾವು ವರ್ಕ್ ಮಾಡ್ತಾ ಇರೋದು.
ವರ್ಕ್ ಮಾಡ್ತಾ ಇದ್ದೀರಾ?
ಹಾಂ,
ಓಕೆ, ನಿಮ್ಮ ಪ್ರಕಾರ ಜಾಸ್ತಿ ಸುಳ್ಳು ಯಾರು ಹೇಳ್ತಾರೆ, ಹೆಣ್ಮಕ್ಳ ಗಂಡ್ಮಕ್ಳ?
ಅವ್ರು ಯಾರ್ಯಾರು ಅವ್ರವ್ರ ಡಿಪೆಂಡ್ಸು, ಅವ್ರವ್ರದ್ದು ಬಿಹೇವಿಯರ್.
ಅಲ್ಲ, ನಿಮ್ಮ ಪ್ರಕಾರ ಯಾರು ಜಾಸ್ತಿ, ಹುಡುಗರ ಹುಡುಗಿರ? ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ? ಅಷ್ಟೇ ಕ್ವಶನ್.
ಹುಡುಗರೇ ಹೇಳ್ತಾರೆ,
ಹುಡುಗರು ಹೇಳ್ತಾರ? ಹುಡುಗಿರು?
ಹುಡುಗಿರು ಅವ್ರಿಗವ್ರಿಗೆ ಇಷ್ಟ ಬಂದಾಗ ಅವ್ರವ್ರ ಸಿಚುವೇಶನ್ಗೆ ಅವ್ರವ್ರಿಗೆ. ಹುಡುಗರು ಹುಡುಗಿರು ಅಂತ ಏನಿಲ್ಲ, ಅವ್ರವ್ರ ಡಿಪೆಂಡೆನ್ಸಿ ಅಷ್ಟೆ.
ಹಾ, ಬಟ್ ಜಾಸ್ತಿ ಯಾರು ಹೇಳ್ತಾರೆ ನಿಮ್ಮ ಪ್ರಕಾರ?
ಜಾಸ್ತಿ ಹುಡುಗರೇ ಅಂತ ಹೇಳಿದ್ನಲ್ಲ.
ಹುಡುಗರೇ? ಹುಡುಗಿರು ಹೇಳಲ್ವಾ?
ಹಾಂ, ಹೇಳೋರು ಹೇಳಿ. ಇವಾಗ ನೀವು ಹುಡುಗಿರು ಹುಡುಗರು ಅಂತ ಹೇಳಿದ್ರೆ ನಾವು ಒಂದೇ ಹೇಳ್ಬೇಕು ಅಂದ್ರೆ ನಾವು ಹುಡುಗರೇ ಹೇಳೋದು, ಹುಡುಗರು ಅನ್ನಲ್ಲ ಇನ್ನೇನು.
ನಾನು ಇಬ್ರಲ್ಲಿ ಕೇಳಿದ್ದು. ಹುಡುಗರ? ಹುಡುಗಿರು ಹೇಳಲ್ಲ?
ಇಲ್ಲ,
ನಿಜವಲ್ಲ? ನೀವು ಏನಾದ್ರು ಸುಳ್ಳು ಹೇಳಲ್ವಾ?
ಏ ಅದೇ ಹೇಳದ್ನಲ್ಲ, ಸಿಚುವೇಶನ್ಗೆ ತಪ್ಪಂಗೆ ಯಾವಾಗ ಅಂತ.
ಸಿಚುವೇಶನ್ ನೋಡ್ಕೊಂಡು. ಹೌದಾ?
ಜಾಸ್ತಿ ಜಾಸ್ತಿ ಅಂತ ಒತ್ತಿದ್ದಕ್ಕೆ ನಾನು ಹೇಳ್ತಿದ್ದೀನಿ ಹುಡುಗರು ಅಂತ ಅಷ್ಟೆ ಅಷ್ಟೆ.
ಹುಡುಗರು. ಅಬ್ಬಾ ಸೂಪರ್, ಸಖತ್ತಾಗಿ ಹೇಳಿದ್ರು ಬಿಡಿ. ಹಂಗಾರೆ ಹಂಗಾರೆ ನೀವೆಲ್ಲ ನಿಜನೇ ಹೇಳ್ತೀರಾ?
ಹಾಂ, ನಿಜಾನೇ ಹೇಳ್ತೀವಿ ಅನ್ಕೊಳ್ಳಿ.
ಓ thank you, super.
Thank you.
ಅಷ್ಟೇ. ಆಯ್, ನಿಮ್ಮ ಹೆಸರು ಹೇಳಿ.
ಜೈಶ್ರೀ ಅಂತ.
ಜೈಶ್ರೀ ಅವ್ರೆ, ಏನ್ ಮಾಡ್ತಾ ಇದ್ದೀರಾ?
ನಾನು ವರ್ಕ್ ಮಾಡ್ತಾ ಇದ್ದೀನಿ.
ವರ್ಕ್ ಮಾಡ್ತಾ ಇದ್ದೀರಾ? ಓಕೆ, ನಿಮ್ ಏನೇನು?
Same question. Same question.
ಹೌದಾ? ಹಾ, ಸೇಮ್ ಕ್ವಶನ್. ಗಂಡು ಮಕ್ಳು ಸುಳ್ಳು?
ಹುಡುಗರೇ ಹುಡುಗರೇ ಹೇಳೋದು.
ಹಾ, ನಿಮ್ಗೆ ಯಾಕೋ ಸೇಡ್ ತೀರ್ಸ್ಕೊತಾ ಇದ್ದೀರಾ ಅಂತ ಯಾಕೋ ಅನಿಸ್ತಾ ಇತ್ತಪ್ಪ.
ಹೇಳಲ್ಲ, ನೀವು ಒತ್ತಿ ಒತ್ತಿ ನೀವು ನಿಜ ಹೇಳ್ತೀರಾ ಅಂತ ಕೇಳಿದ್ರಲ್ವಾ, ಅದಕ್ಕೆ ಹೇಳ್ತಾರೆ.
ಹಾ ಸರಿ ಹೇಳಿ, ಸರಿ ಹೇಳಿ. ಸುಳ್ಳು ಹೇಳೋದು ಜಾಸ್ತಿ ಯಾರು?
ಸುಳ್ಳು ಹೇಳೋದು ಹುಡುಗರು.
ಹಾ, ಹುಡುಗಿರು ಹೇಳಲ್ವಾ?
ಹುಡುಗಿರು ಕಡಿಮೆ ಹೇಳ್ತಾರೆ, ಹುಡುಗರು ಜಾಸ್ತಿ ಹೇಳ್ತಾರೆ.
ಹುಡುಗಿರು 75%, ಹುಡುಗರು 50%?
ಹಂಗೆ ಹೇಳ್ಬೇಡಿ, ಉಲ್ಟಾ ಹೇಳಿ, ಉಲ್ಟಾ.
ಉಲ್ಟಾನಾ? ಓ, ಹುಡುಗರು 75%, ಹುಡುಗಿಯರು 25% ಅಷ್ಟೇ ಸುಳ್ಳು ಹೇಳೋದು.
ಹುಡುಗಿರ ಅಷ್ಟೇ ಅಷ್ಟೇ
ನೀವು ಹೇಳಿದಿರ ಸುಳ್ಳು ಇನ್ನೋರ್ಗು?
ಹೇಳ್ದಿರ ಇಷ್ಟು ದೂರ ಬರಕ್ಕಾಗುತ್ತಾ? ನೀವು ಸುಳ್ಳು ಹೇಳಿದ್ದೀರಾ?
ನಾನು ಹೇಳ್ತೀನಪ್ಪ, ನಾನು ಹೇಳ್ತೀನಿ.
ಅಷ್ಟೇ, ನಾವು ಹಂಗೆ, ನಾವು ಸಿಚುವೇಶನ್ ಇದ್ದಂಗೆ ಹೇಳ್ತೀವಿ.
ಆದ್ರೆ ನಾನು ಸುಮ್ಮನೆ ತಮಾಷೆಗೋಸ್ಕರ ಹೇಳಿರ್ತೀನಿ, ಕುರಿ ಮಾಡಕ್ಕೆ ಹೇಳಿದ್ದೀನಿ ನಾನು.
ಸಿಚುವೇಶನ್ಗೆ ಎಲ್ಲರೂ ಹೇಳ್ತೀವಿ
ಹೌದಾ? ಸಿಚುವೇಶನ್ ಪ್ರಕಾರ.
ಅಷ್ಟೇ ಅಷ್ಟೇ.
ಸೊ ಜಾಸ್ತಿ ಹೇಳೋದು ಹುಡುಗರೇ, ಹುಡುಗಿರಲ್ಲ. ಅಮ್ಮ ದೇವ್ರೇ, ಅಷ್ಟೇನಾ?
ಹೇಳ್ನಲ್ಲ 25% ಅಷ್ಟೇ.
ಬರ್ತೀನಮ್ಮ. ನಿಮ್ಮ ಹೆಸರೇನಂದ್ರೆ?
ರೇಖಾ.
ರೇಖಾ ಮೇಡಮ್. ಏನ್ ಮಾಡ್ತಾ ಇದ್ದೀರಾ?
House wife.
House ವೈಫಾ? ಮನೇನ್ ಮದುವೆ ಆಗ್ಬಿಟ್ಟಿದ್ರೆ ಯಜಮಾನ್ರನ್ನಲ್ಲ?
<laughs>
ಹೌಸ್ ವೈಫು ಅಂದ್ರು. ಹ್ಞೂ, ಮನೆ ಹೆಂಡತಿ ಅಂತ ಅವ್ರು ಇವರು. ಸರಿ, ಓಕೆ, ಸುಮ್ಮನೆ ಹೇಳಿ ತಮಾಷೆಗೆ. ಓಕೆ, ಎಲ್ಲರೂ ಹೇಳೋದು ಹಂಗೆ ಅಲ್ಲ ಇಂಗ್ಲೀಷ್. ಸರಿ, ಸುಳ್ಳು ಹೇಳೋದು ಜಾಸ್ತಿ ಯಾರು, ಹೆಣ್ಮಕ್ಳ ಗಂಡ್ಮಕ್ಳ?
ಹೆಣ್ಮಕ್ಳು.
ಹೆಣ್ಮಕ್ಳ.
ಹಾ.
ಏನಕ್ಕೆ ಎಲ್ಲ ಹೆಣ್ಮಕ್ಳು ಹೇಳ್ತಾರೆ?
<laughs>
ಏನಕ್ಕೆ ಇರ್ಬೇಕು?
ಗಂಡ್ಮಕ್ಳು ಸುಳ್ಳು ಹೇಳಲ್ಲ.
ಹೇಳಲ್ಲ.
ಹಾ.
ಬಟ್ ಅಲ್ಲ, ಹೆಣ್ಮಕ್ಳು ಏನಕ್ಕೆ ಹೇಳ್ತಾರೆ ಸುಳ್ಳು ಜಾಸ್ತಿ?
ಏನೋ ಕೆಲ್ಸ ಆಗ್ಬೇಕಂದ್ರೆ.
ಓ, ಏನೋ ಕೆಲಸ ಆಗ್ಬೇಕಾದ್ರೆ ಸುಳ್ಳು ಹೇಳ್ಬೇಕು ಅಂತನಾ?
<laughs>
ಜಾಸ್ತಿ ಹೇಳೋದು ಸುಳ್ಳು ಅವ್ರೇನಾ?
ಹಾ ಹಾ, ಕಡಿಮೆ.
ಗಂಡ್ಮಕ್ಳು ಹೇಳಲ್ಲ ಅಂತೀರಾ? ಓ, ನಿಜಲ್ ಸೂಪರ್. ನೀವು ನಿಜಲ್ ಒಪ್ಕೊಂಡ್ರಲ್ಲ, ಅದು ಗ್ರೇಟು.
<laughs> ಹಾ.
ಕೆಲವ್ರು ಒಪ್ಕೊಳ್ಳೋದಿಲ್ಲ ಅಲ್ವಾ? Thank you, thank you, thank you, thank you.
<laughs>
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಲೀಲಾ.
ಲೀಲಮ್ಮ ಅವರೇ, ಏನ್ ಮಾಡ್ತಾ ಇದ್ದೀರಾ?
ನಾನು home maker plus makeup artist.
Home maker. ಓ, ಮೇಕಪ್ ಆರ್ಟಿಸ್ಟಾ? ಓ, ಸೂಪರ್ ಸೂಪರ್. ಓಕೆ, ಸೊ ನಿಮ್ ಪ್ರಕಾರ ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ, ಹೆಣ್ಮಕ್ಳ ಗಂಡ್ಮಕ್ಳ?
ಟೈಮ್ ಬಂದಾಗ ಎಲ್ಲರೂ ಸುಳ್ಳು ಹೇಳ್ತಾರೆ.
ಬಟ್ ಜಾಸ್ತಿ ಹೇಳೋದು ಯಾರು?
ಜಾಸ್ತಿ ಅಂದ್ರೆ ಹೆಣ್ಮಕ್ಳು ಹೇಳ್ಬೇಕಾಗತ್ತೆ, ಯಾಕಂದ್ರೆ ಗಂಡಸರು ಒಪ್ಪಲ್ಲ ಅಲ್ವಾ? ಸರಿ, ಸತ್ಯ ಹೇಳಿದ್ರೆ ಅದನ್ನ ಯಾಮರ್ಸಕ್ಕೋಸ್ಕರ ಸುಳ್ಳು ಹೇಳ್ತೀವಿ.
ಹೌದಾ? ಹೌದಾ? ಓ
ಮತ್ತೆ ಇನ್ನೇನ್ ಮಾಡಕ್ಕಾಗತ್ತೆ, ನೀವು ನಂಬಲ್ವಲ್ಲ ಸತ್ಯ ಹೇಳಿದ್ರೆ, ಅದಕ್ಕೋಸ್ಕರ ಸ್ವಲ್ಪ
ಓ ಹಂಗೆ ಇಲ್ಲಪ್ಪ, ಸತ್ಯ ಹೇಳಿದ್ರೆ ನಂಬ್ತಾರಲ್ಲ, ಅದ್ಯಾಕೆ ನಂಬಲ್ಲ ಗಂಡ್ಮಕ್ಳು? ಅದೇ ಗೊತ್ತಾಗ್ತಾ ಇಲ್ಲಪ್ಪ.
ಕೆಲವ್ರು ನಂಬಲ್ಲ, ಅದಕ್ಕೋಸ್ಕರ ಸುಳ್ಳು ಹೇಳ್ಬೇಕಾಗತ್ತೆ, ಇಷ್ಟ ಆಗಲ್ಲ.
ಓ, ಸತ್ಯ ಇಷ್ಟ ಆಗಲ್ಲ ಅವ್ರಿಗೆ, ಸುಳ್ಳು ಹೇಳಿದ್ರೆ ಅದು ವರ್ಕೌಟ್ ಆಗುತ್ತೆ.
ಸುಳ್ಳು ಒಂದೊಂದ್ಸರಿ ವರ್ಕೌಟ್ ಆಗುತ್ತೆ.
ಓ, ಸುಳ್ಳೇ ಜಾಸ್ತಿ ಪವರು.
ಎಸ್ ಅಲ್ವಾ?
ನಿಜ ನಿಜ. ನಿಮ್ ಪ್ರಕಾರ ನಾನು ನೋಡಿದೀನಿ, ಸತ್ಯ ಹೇಳಿದ್ರೆ ಅವಾಗ ಇದಾಗೋದಿಲ್ಲ, ಕರೆಕ್ಟ್ ಅಲ್ವಾ?
ಕರೆಕ್ಟ್ ಅಲ್ವಾ?
ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ದುಡ್ಡಿದೆ ಅನ್ಬೇಕು, ದುಡ್ಡಿಲ್ಲ ಅಂದ್ರೆ ಮರ್ಯಾದೆ ಸಿಗಲ್ಲ, ಇರುತ್ತೆ ಅಲ್ವಾ?
ಇದೆ ಅನ್ಬೇಕು, ತೋರ್ಸ್ಕೊಳಕ್ಕಾದ್ರೂ ಇರುತ್ತೆ ಅಲ್ವಾ?
ಕರೆಕ್ಟ್. ಸೊ ಅದಕ್ಕೆ ಸುಳ್ಳು ಹೇಳ್ಬೇಕು ಅಂತೀರಾ.
ಅಷ್ಟೇನೆ. ಕರೆಕ್ಟ್.
ಸೊ ಸುಳ್ಳು ಜಾಸ್ತಿ ಹೇಳಿದ್ರೆ ಹೆಣ್ಮಕ್ಳೇ
ಸುಳ್ಳು ಹೇಳಿದ್ರೆ ಅದರಿಂದ ಒಳ್ಳೇದಾಗ್ಬೇಕು, ಕೆಟ್ಟದಾಗುತ್ತೆ ಅಂತ ಹೇಳ್ಬಾರ್ದು ಅಷ್ಟೇನೆ.
ಹೇಳ್ಬಾರ್ದು ಅಲ್ವಾ? Thank you, ಚೆನ್ನಾಗಿ ಹೇಳಿದ್ರಿ. Thank you, thank you, thank you.
Thank you, thank you.
ಹೊಟ್ಟು ಬನ್ನಿ. ಸಾರಿ ಯಾ ಹೇಳ್ಸೋದಕ್ಕೆ. ಬಾಯ್ ಬಾಯ್.